Hi friends, good evening. ಇವತ್ತು ನಾನು ಕೇರಳದ ಸ್ಪೆಷಲ್ ಮೊಸರು ಕರಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫಸ್ಟಿಗೆ ಫಸ್ಟಿಗೆ ಒಂದು ಒಂದು ಸಣ್ಣ ಸೌತೆಕಾಯಿ ಮತ್ತೊಂದೆರಡು ಹಸಿಮೆಣಸು ಅದನ್ನು ಕುಕ್ಕರಲ್ಲಿ ಹಾಕಿ ಒಂದು ವಿಸಿಲ್ ಹೊಡಿಸ್ತೇನೆ. ಆಮೇಲೆ ಅರೆಯೋಕ್ಕೆ ಮಿಕ್ಸಿಗೆ ಒಂದು ಅರ್ಧ ಭಾಗ ತೆಂಗಿನಕಾಯಿ, ಮೂರು ಕಾಯಿ ಮೆಣಸು, ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತೆ, ನಾಲ್ಕು ಇದು ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನ್ ಅಲ್ಲ ಅರ್ಧ ಸ್ಪೂನ್ ಮುಕ್ಕಾಲು ಸ್ಪೂನ್ನಷ್ಟು ಅರಿಶಿನ ಪುಡಿ. ಇವಾಗ ಇದನ್ನು ಬೇಯಕ್ಕಿಡ್ತೀನಿ. ಒಂದೆರಡು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಇದನ್ನೀಗ ಗ್ರೈಂಡ್ ಮಾಡುವ ಮಿಕ್ಸಿಯಲ್ಲಿ. ಸೌತೆಕಾಯಿ ಬೆಂದಾಗಿದೆ, ಅದಕ್ಕೆ ಈಗ ಒಂದು ಗ್ಲಾಸಿನಷ್ಟು ಮೊಸರು ಹಾಕ್ತಾಯಿದ್ದೇನೆ. ಮೊಸರು ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಈಗ ಅರ್ದಿಟ್ಟಿರುವ ತೆಂಗಿನಕಾಯಿ ಮತ್ತು ಇದಕ್ಕೀಗ ಅರ್ದಿಟ್ಟಿರುವ ತೆಂಗಿನಕಾಯಿ ಮತ್ತು ಮೆಣಸನ್ನು ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕಿ ಇದನ್ನೀಗ ಕುದಿಯೋಕ್ಕಿಡುವ ಗ್ಯಾಸಲ್ಲಿ. ಒಳ್ಳೆ ಕುದಿ ಕುದಿದಾಯಿತು, ಇವಾಗ ಕುದ್ದಿದೆ. ಇನ್ನು ಇದಕ್ಕೆ ಒಗ್ಗರಣೆ ಹಾಕುವ. ಒಗ್ಗರಣೆಗೆ ಬೇಕಾದ ವಸ್ತು ಒಂದೆರಡು ಒಣ ಮೆಣಸು ಕಟ್ ಮಾಡಿಟ್ಟಿದ್ದು, ಒಂದು ಸ್ವಲ್ಪ ಉದ್ದಿನಬೇಳೆ, ಬೇವು ಸೊಪ್ಪು, ಇನ್ನು ಇದು ಸಾಸಿವೆ. ಎಣ್ಣೆ ಹಾಕ್ತಾಯಿದ್ದೀನಿ ಈಗ ಅದಕ್ಕೆ. ಸಾಸಿವೆ, ಬೇವು ಸೊಪ್ಪು ಅಲ್ಲ ಇದು ಉದ್ದಿನಬೇಳೆ, ಮೆಣಸು, ಬೇವು ಸೊಪ್ಪು. ಒಗ್ಗರಣೆ ಹಾಕ್ತಾಯಿದ್ದೀನಿ. ಮೊಸರು ಮೊಸರು ಸಾರು ರೆಡಿಯಾಗಿದೆ ನೋಡಿ. ಕೇರಳದ ಸ್ಪೆಷಲ್ ಮೊಸರು ಸಾರು ನೋಡಿದ್ರಲ್ಲ, ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಟ್ರೈ ಮಾಡಿ ನೋಡಿ, ಲೈಕ್ ಮಾಡಿ. ಬಾಯ್.
ಸಬ್ಸ್ಕ್ರೈಬ್ ಮಾಡಿ.